ಎಲ್ಲ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗ ಚೇಳೂರು ತಾಲೂಕಿಗೆ ಸಂಬಂಧಪಟ್ಟ ಚೇಳೂರು ತಾಲೂಕು ಕಚೇರಿಗಳನ್ನು ತೆಲುಗು ನಿಮಿಷ ಇರಿ ಸರ್. ಕ- ಕಚೇರಿಯನ್ನ ಚೇಳೂರಲ್ಲೇ ಮಾಡಬೇಕು ಅಂತ ಕೆಲವರು ತಕರಾರು ಮಾಡ್ತಾ ಇರ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿರೋದೆ. ಆದರೆ ಚೇಳೂರಿಗೆ ಎಷ್ಟು ಗ್ರಾಮ ಪಂಚಾಯತಿಗಳು ಸೇರಿದೆ? ಒಂಬತ್ತು ಗ್ರಾಮ ಪಂಚಾಯತಿಗಳು ಸೇರಿದೆ. ನಮಗೆ ಇಲ್ಲಿಂದ ಯ- ಪುಲಗಲ್ಲು, ಚಾಕ್ಮೇಲು, ರಾಜಚೆರುವು, ನಾರೆಮದ್ದೆಪಲ್ಲಿ, ಸೋಮನಾಥ್ಪುರ, ರಾಜಚೆರುವು ಮತ್ತು ಚೇಳೂರು ಎಲ್ಲರಿಗೂ ಅನುಕೂಲವಾಗಿರ್ತಕ್ಕಂಥ ಜಾಗ ಅಂದ್ರೆ ಪುಲಗಲ್ ಕ್ರಾಸಲ್ಲಿ ಮೊದಲು ಯಾವ ರೀತಿ ನಾವು ಅನ್ಕೊಂಡಿದ್ವೋ ಆ ಜಾಗ ಸೂಕ್ತವಾದ ಜಾಗ. ಎಲ್ಲ ಕಚೇರಿಗಳು ಅಲ್ಲೇ ಬಂದ್ರೆ, ಈಗ ನಾವು ಉದಾಹರಣೆಗೆ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಿದೆ ಡಿ ಸಿ ಆಫೀಸ್ ಎಲ್ಲಿದೆ, ಗೌರಿಬಿದನೂರಲ್ಲಿ ತಾಲೂಕು ಆಫೀಸ್ ಎಲ್ಲಿದೆ, ಎಲ್ಲ ಈ ರೀತಿ ಮಾಡ್ತಾ ಇರುವಾಗ ಎಲ್ಲರಿಗೂ ಅನುಕೂಲವಾಗಿರ್ತಕ್ಕಂಥ ಜಾಗ ಯಾವುದಪ್ಪ ಅಂದ್ರೆ ಇಲ್ಲಿ ಪುಲಗಲ್ ಕ್ರಾಸ್ ಅಲ್ಲಿ ಮೊದಲು ಅನ್ಕೊಂಡಿರ್ತಕ್ಕಂಥ ಜಾಗ. ಇಲ್ಲಿ ಬರೀ ಚೇಳೂರಲ್ಲಿ ಮಾತ್ರ ಕೆಲವರು ಮಾತ್ರ ಇಲ್ಲಿ ಚೇಳೂರಲ್ಲಿ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ ಹೊರತು ಆ ಚೇಳೂರು ಪಂಚಾಯತಿ ಕೂಡ ಅದು ದೂರ ಆಗಲ್ಲ, ಅದು ಕೂಡ ಬಹಳ ಹತ್ತಿರ ಆಗುತ್ತೆ. ದಯವಿಟ್ಟು ಇದನ್ನ ಆ, ಗಮನಕ್ಕೆ ತಗೊಂಡು ಜಿಲ್ಲಾಧಿಕಾರಿಗಳು ದಯವಿಟ್ಟು ನಮ್ಗೆ ಅಲ್ಲೇ ಸ್ಥಳಾವಕಾಶ ಯಾವುದು ಮೊದಲು ಸೂಚಿಸಿದಾರೋ ಅದರಲ್ಲೇ ಮಾಡಿಕೊಡ್ಬೇಕಂತ ನಾವೆಲ್ಲ ತಮ್ಮ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ.
ನಾನು వెనక్కి రానా?